ಒಂದು ಪದ ಕೇಳಕ್ಕೆ ಇರಿಟೇಷನ್ ಆಗುತ್ತೆ ಅಂತ ಅಂದ್ರೆ?
ವೆಜಿಟೇರಿಯನ್ ಊಟ ಆಚೆ ಹೋಗಿ ತಿನ್ಬೇಕು ಅಂದ್ರೆ ಅದು ಇರಿಟೇಷನ್.
ಚಿಕ್ಕ ವಯಸ್ಸಲ್ಲಿದ್ದಾಗ ಇದಕ್ಕೆ ನಾನು ತುಂಬಾ ಭಯ ಪಡ್ತಿದ್ದೆ.
ಹುಡುಗಿರ
ಹುಡುಗಿ ಕರೆಕ್ಟ್.
Seriously sir?
ಯಾವ ವಸ್ತು ಮೇಲೆ ತುಂಬಾ ದುಡ್ಡು ವೇಸ್ಟ್ ಮಾಡ್ತೀನಿ ಅಂತ?
ಮಾಡಿದ್ರೆ ಬಟ್ಟೆನೆ, ಅದ್ ಬಿಟ್ರೆ ನಾನು ಜಾಸ್ತಿ ತಿನ್ನೋದಕ್ಕೆ ಖರ್ಚು ಮಾಡೋದು ಆಚೆ.
ಲಾಸ್ಟ್ ಗೂಗಲ್ ಅಲ್ಲಿ ಸರ್ಚ್ ಮಾಡಿರೋದೇನು?
ರಾತ್ರಿ ಹಗಲು ಹೊತ್ತು
ಒಂದು ಪದ ಕೇಳಕ್ಕೆ ಇರಿಟೇಷನ್ ಆಗುತ್ತೆ ಅಂತ ಅಂದ್ರೆ?
ಯಾಕೆ ನೀವ್ ಹೇಳಿ.
ಗೋಳಾಟ.
ಗೋಳಾಟ.
ಹಾಂ, ನಾವು ಯಾವಾಗಲೂ ಗೋಳಾಟ ಅದರಿಂದ ಏನು ಉಪಯೋಗ ಇಲ್ಲ. ಯಾವೆಲ್ಲ ಕಡೆನೂ ಗೋಳಾಟ ಅನ್ನೋದು ಇರೋದೆ. ಆ ಗೋಳಾಟದಲ್ಲಿ ಎದ್ದು ಈಜಿ ಮೇಲೆ ಬರೋದಿದೆಯಲ್ಲ ಅಷ್ಟೆ.
ಓಕೆ, ನಿಮ್ಗೆ ಒಂದ್ ಪದ ಕೇಳಕ್ಕೆ ಇರಿಟೇಷನ್ ಆಗುತ್ತೆ ಅಂದ್ರೆ?
ವೆಜಿಟೇರಿಯನ್ ಊಟ ಆಚೆ ಹೋಗಿ ತಿನ್ಬೇಕು ಅಂದ್ರೆ ಅದು ಇರಿಟೇಷನ್. ಜೋಕ್ಸ್ ಅಪಾರ್ಟ್, ಏನಾದ್ರೂ ಒಂದ್ ನನಗೆ ಡಿಗ್ರೇಡಿಂಗ್ ಪದ ಯೂಸ್ ಮಾಡಿದ್ರೆ ಡೆಫಿನೆಟ್ಲಿ ಇರಿಟೇಟ್ ಆಗುತ್ತೆ.
ಇರಿಟೇಷನ್. ಓಕೆ, ಚಿಕ್ಕ ವಯಸ್ಸಲ್ಲಿದ್ದಾಗ ಇದಕ್ಕೆ ನಾನು ತುಂಬಾ ಭಯ ಪಡ್ತಿದ್ದೆ.
ಚಿಕ್ಕ ವಯಸ್ಸಲ್ಲಿ ಏನು ಭಯ ಪಡೋದು?
ಆಗ್ಲೇ ಇಲ್ವಾ?
ಹುಡುಗಿರ
ಹುಡುಗಿ ಕರೆಕ್ಟ್.
Seriously sir?
ನೀವೇ ಹೇಳ್ಕೊಟ್ರಿ, ಅವ್ರೇನೋ ಹೇಳ್ತಾ ಇದ್ರು, ನೀವೇನಕ್ಕೆ ಹೇಳ್ಕೊಟ್ರಿ?
ಅಲ್ಲ, ನಾವೆಲ್ಲ ಸ್ಕೂಲಲ್ಲಿ ಹೈಸ್ಕೂಲೆಲ್ಲ ಇದ್ದಾಗ ಒಂದು ಹುಡುಗಿ ಹತ್ರ ಮಾತಾಡೋದು ದೊಡ್ಡ ವಿಚಾರನೇ ಆಗಿತ್ತು. ಯಾಕೆಂತಂದರೆ ನಾವೆಲ್ಲ ಬೆಳೆದು ಸ್ಕೂಲು, ಊರು, ಹಳ್ಳಿ ಎಲ್ಲ ಆ ಥರ ಇರೋದು. ಏನು ತುಂಬ ಕನ್ಸರ್ವೇಟಿವ್ ಆಗಿ ಈ ಥರ ಇತ್ತು. ಅದೇನೇ ಭಯನ ಅಂತ.
ಓಕೆ, ನಿಮ್ಗೆ
ನನಗೆ ಹಾವೇ ಇವಾಗ್ಲೂ ಹಾವು ಕಂಡ್ರೆ ನಂಗೆ ತುಂಬಾ ಭಯ ಅಷ್ಟೆ. ಇನ್ನೇನು ಅದ್ ಬಿಟ್ರೆ ಸಿಕ್ಕಾಪಟ್ಟೆ ನನ್ಗದು.
ಗ್ರೀನರಿಲಿ ಬೇರೆ ಮಾಡ್ತಾ ಇದೀವಿ, ಬಿಸಿಲಲ್ಲಿ ಯಾವ್ದ್ರ ಆಚೆ ಗೀಚೆ ಬಂದಿದ್ರೆ ಇನ್ನೇನ್ ಕತೆ.
ನಮ್ದಂತೂ ಫುಲ್ ಕಾಡಲ್ಲೇ ಮಾಡಿದ್ದು.
ಹೌದೌದೌದು.
ಹಾ, ಯಾವ್ದ್ರ ಕಾಣಿಸ್ಕೊಳ್ತಾ ಟೈಮಲ್ಲಿ?
ಓ ಇತ್ತಲ್ಲ ಒಂದೆರಡ್ ಕಡೆ, ಅದೇನೋ ಇಷ್ಟಿಷ್ಟು.
ಹಾಂ, ಕಾಣಿಸಿದೆ.
ನಿಮಗ್ ತೋರ್ಸಿ ಹೇಳ್ತಾ ಇದ್ರೆ ಇತ್ತೆಲ್ಲ ಒಂದೆರಡು ಕಡೆ ಅಂತ.
ಅವ್ರ ಹೆಸರು ನಾಗ ಅಲ್ವಾ, ಅದಕ್ಕೆ ಹುಲಿ ಮನೆ.
ಓಕೆ, ಸ್ಕೂಲ್ ಅಥವಾ ಕಾಲೇಜ್ ಅಥವಾ ಮನೆ, ಇದ್ರ ಒಂದು ನಿಕ್ ನೇಮ್ ಇಂದ ನನ್ನ ಕರೀತಾ ಇದ್ರು ಅಂತ.
ನನ್ನೆಲ್ಲರೂ ಕರೆಯೋದು ಗೌರಿ ಅಂತಾನೆ.
ಗೌರಿ.
Gowrishankar ಅಂತ ಕರೆಯೋದು ನನ್ನ ತಂದೆ ತಾಯಿ, ಆಮೇಲೆ ಚಿಕ್ಕಪ್ಪ ಚಿಕ್ಕಮ್ಮ. ಇನ್ಯಾರೂ ಕೂಡ ನನ್ನ ಜೀವನದಲ್ಲಿ ಅಂದರೆ ಫ್ರೆಂಡ್ ಸರ್ಕಲಲ್ಲಿ ಗೌರಿ ಎಲ್ಲ ಗೌರಿ ಗೌರಿ ಅಂತಲೇ ಕರೆಯೋದು.
ನಂಗೆ ಸುಮಾರು ಹೆಸರುಗಳಿದಾವೆ.
ಹೇಳಿ ಹೇಳಿ, ಅಂತದ್ದೇ ಬೇಕು.
ಬಿನ್ಸ್ ಅಂತ, ಬಂಟು, ಚೀಕು, ಚಿತ್ತು. ಯಾರು ನನ್ನ ಹೆಸರಿಟ್ಟು ಕರಿಯಲ್ಲ ಆಕ್ಚುಲಿ. Bindu ಅಂತ ಇವ್ರು ಪ್ರೊಫೆಷ್ನಲ್ ಅಲ್ಲಿ ಅಷ್ಟೇ ಕರಿಯೋದ್ ಬಿಟ್ರೆ ಬೇರೆ ಎಲ್ಲಾ ಕಡೆ ಬೇರೆ ಬೇರೆ ತರ ಹೆಸರು. ಬೇರೆ ಬೇರೆ ತರ ಅಂದ್ರೆ ಆ ತರ ಅಲ್ಲ, Nick names.
ನಿಕ್ ನೇಮ್. ಯಾವ ವಸ್ತು ಮೇಲೆ ತುಂಬಾ ದುಡ್ಡು ವೇಸ್ಟ್ ಮಾಡ್ತೀನಿ ಅಂತ ಅನ್ಸುತ್ತೆ?
ಅಲ್ಲ, ಈಗ ಗೆಲುವಾಗಿಲ್ಲ ಅಂದ್ರೆ ಸುಮ್ಮನೆ ಅನಾವಶ್ಯಕವಾಗಿ
ಸುಮ್ನೆ ಸುಮ್ನೆ ವೇಸ್ಟ್ ಮಾಡ್ತೀನಿ, ಅನಾವಶ್ಯಕವಾಗಿ ವೇಸ್ಟ್ ಮಾಡ್ತೀನಿ.
ಮುಂಚೆ ತುಂಬ ಬಟ್ಟೆ ಮೇಲೆ ಮಾಡ್ತಿದ್ದೆ, ಈಗೆಲ್ಲ ಬುದ್ಧಿ ಬಂದ್ಬಿಡ್ತು. ಬಟ್ಟೆಗೆಲ್ಲ ವ್ಯಾಲ್ಯೂ, ಹಾಕೊಳ್ಳೋ ವ್ಯಕ್ತಿ ವ್ಯಾಲ್ಯೂ. ಅಯ್ಯೋ ನೀನು ನಂಬಲ್ಲ, ಒಂದೊಂದು ಸರಿ ಬಟ್ಟೆ ಹೋದ್ರೆ ನಾನು ತುಂಬ ಬ್ರ್ಯಾಂಡೆಡ್ ಹೋಗ್ತಿದ್ದೆ. ಈಗ ಅದನ್ನೆಲ್ಲ ಕೈ ಬಿಟ್ಟು ಇಲ್ಲ, ನಾವು ವ್ಯಕ್ತಿನೇ ಫಸ್ಟ್ ವ್ಯಾಲ್ಯೂ ಆಗಬೇಕು, ಆಮೇಲೆ ಬಟ್ಟೆ ತುಂಬ ಮಾಡ್ತಿದ್ದೆ ಮುಂಚೆ. ಬಟ್ ಹಾಗಂತ ಕ್ರೇಜ್ ಇದೆ ಅಂತಲ್ಲ, ಒಟ್ಟು ಬ್ರ್ಯಾಂಡೆಡ್ ಹಾಕಬೇಕು, ಇನ್ನೊಂದು ಹಾಕಬೇಕು, ಆ ಥರ.
ತಗೋಬೇಕು ಅಂತ.
ಮಾಡಿದ್ರೆ ಬಟ್ಟೆನೆ, ಅದ್ ಬಿಟ್ರೆ ನಾನು ಜಾಸ್ತಿ ತಿನ್ನೋದಕ್ಕೆ ಖರ್ಚು ಮಾಡೋದು, ಆಚೆ ಏನೋ ಟ್ರೈ.
ನಾನು ಹಿಂಗೆ ಮಾಡ್ತಾರೆ.
ಹೆಂಗ್ ನಾನ್ ವೆಜ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ತಾ ಇದ್ದೀರಾ?
ಓಕೆ, ಲಾಸ್ಟ್ ಗೂಗಲ್ ಅಲ್ಲಿ ಸರ್ಚ್ ಮಾಡಿರೋದೇನು?
ಲಾಸ್ಟು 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 ರಾತ್ರಿ ಹಗಲು 10
ರಾತ್ರಿ ಸರ್ಚ್ ಮಾಡಿದ್ರ?
ಹೇಳ್ತೀನಿ ರೀ. ನಿನ್ನೆ ಏನು ಹುಡುಕ್ದೆ ಅಂತಂದರೆ ತುಂಬ ಇಂಪಾರ್ಟೆಂಟ್ ಏನೋ ಒಂದು ಪಾಯಿಂಟ್ ಹುಡುಕ್ದೆ ರೀ, ಸಿಗಲೇ ಇಲ್ಲ.
ನೋಡಿ, ಅವ್ರು ಲೈಟಾಗಿ ಡಿಲೀಟ್ ಮಾಡ್ಕೊತಾ ಇದ್ದಾರೆ.
ಇಲ್ಲ ನೋಡ್ತೀನಿ.
ಅಯ್ಯಯ್ಯೋ,
ಏನ್ ಸರ್?
ಸರ್ಚ್ ಮಾಡಕ್ ಹೋಗಿದ್ರೆ ಸಿಕ್ಕಿಲ್ಲ ಅವ್ರಿಗೆ
ಏನು ನಿನ್ನೆ ಯಾವುದೋ ಒಂದು ಲೊಕೇಶನ್ಗೆ ಹೋದ್ವಿ ನಾವು, ಸಿಗಲೇ ಇಲ್ಲ.
ರಾತ್ರಿ.
ಯಾವುದೋ ಒಂದು ರಾತ್ರಿಯಲ್ಲಿ ಏನೋ ಒಂದು ಹುಡುಕಿದ್ವಿ ಬ್ರದರ್.
ಸ್ಫೂರ್ತಿಧಾಮನ?
ಇಲ್ಲ ಇಲ್ಲ,
ಓಕೆ, ನಾನೇನು ಕೇಳಲ್ಲ ಬಿಡಿ. ಆಯ್ತು ಆಯ್ತು, ಕೇಳಲ್ಲ. ಇವ್ರು ಹುಡುಕ್ತಾ ಇದಾರೆ
ಇವರು
ನಾನು ಅರುಣ್ ಕ್ಯಾಡ್ ಇಂದಿರಾನಗರ್ ಅಂತ ಸರ್ಚ್ ಮಾಡಿ, ನಾನು ಏನೋ ಈವೆಂಟ್ ರಿಲೇಟೆಡ್ ಸರ್ಚ್ ಮಾಡಿದ್ದೆ.
ನೋಡಿ, ಏನೋ ಬೇರೆ ಹೇಳ್ಬಿಟ್ರು ಸಿನಿಮಾ ಬಿಟ್ರು. ಓಕೆ
ಏ ಇಲ್ಲ ಇಲ್ಲ.
ಬುದ್ಧಿವಂತೆ ಆಗ್ಬಿಟ್ಲು ಅವಳು.
ಓಕೆ, ಈ ಒಂದು ವಿಷಯ ನನಗೆ ತುಂಬಾ ಮೋಟಿವೇಶನ್ ಕೊಡುತ್ತೆ ಅಂತ.
ಮೋಟಿವೇಶನ್ ಈಗ ಸದ್ಯಕ್ಕೆ ನಿಜವಾಗ್ಲೂ ನಂಗೆ ಮೋಟಿವೇಶನ್ ಆಗಿದೆ. 2-3 ದಿವಸದಿಂದ ತುಂಬ ಖುಷಿಯಾಗಿರೋದು ಅನಂತ್ ಅಂಬಾನಿ ಅವ್ರ ಸ್ಪೀಚ್ ಮೊನ್ನೆ ನಾನು ಹೇಳಿದ್ದೀನಿ ರೀಸೆಂಟ್. ನಂಗೆ ತುಂಬ ಅದು ಇಷ್ಟ ಆಯ್ತು. ಅಂದರೆ ಆ ಮನುಷ್ಯನ ಒಂದು ಇನ್ನೋಸೆನ್ಸು, ಆಮೇಲೆ ಅವ್ನು ಮಾತಾಡಿದ ರೀತಿ ಅಷ್ಟೇ. ಅವರಪ್ಪ, ನಾನು ಅದೇ ಅಂದ್ಕೊಂಡೆ, ಎಷ್ಟೇ ಸಾವಿರ ಕೋಟಿ ಲಕ್ಷ ಕೋಟಿ ಇದ್ದರು ಎಮೋಷನ್ ಅನ್ನೋದು ಎಲ್ಲರಿಗೂ ಒಂದೇ ಅಲ್ವಾ? ಅವಾಗ ಅನಿಸ್ತು ಅವರಪ್ಪ ಮಗ ಅಪ್ಪನ ಬಗ್ಗೆ ಹೇಳಿದಾಗ, ಅಪ್ಪನಿಗೆ ಮಗನ ಬಗ್ಗೆ ಅವ್ರಿಗೇನೋ ಆರೋಗ್ಯದ್ದು ಇದೆಲ್ಲ ಹೇಳಿದಾಗ ಎಷ್ಟೇ ಅಂತಂದ್ರೂ ತಂದೆಗೆ ಆ ಕೋಟಿ ಅನ್ನೋದು ಎಷ್ಟೊತ್ತಿಗೂ ತಲೆ ಒಳಗೆ ತುಂಬ್ಕೊಂಡಿರೋಕ್ಕಾಗತ್ತಾ? ಎಲ್ಲರೂ ಆ ಒಂದು ಕ್ಷಣ ಬಿಟ್ಟರು ಮಾಮೂಲಿ ಮನುಷ್ಯರೇ. ನಂಗೆ ತುಂಬ ಅದು ಮೊನ್ನೆ ಇದು ಅನಿಸ್ತು.
ಅಂಡ್ ರೀಸೆಂಟಾಗಿ ತುಂಬ ಮೋಟಿವೇಟ್ ಆಗಿದೆ ಅಂದರೆ ಒಂದು, ಅಂದರೆ ನಾನು NGOದಲ್ಲಿ part of NGO. So ಆ NGOದಲ್ಲಿ ಇದೇ ರೀತಿ ನಾರ್ಮಲ್ ಜನರನ್ನ ಮೀಟ್ ಮಾಡೋಕ್ಕೆ ಏನೋ ಕೊಡ್ಲಿಕ್ಕೆ ಹೋಗಿದ್ದು. ಸೊ ಅವಾಗ ಅವ್ರು ಹೇಳಿದ್ರು ಇನ್ಫ್ಯಾಕ್ಟ್ ಇವರು ಎಲ್ಲ ಕ್ಯಾಮ್ರಾ ಇಟ್ಕೊಂಡು ಈ ಥರ ಕೊಡೋದು ಕೊಡ್ತೀರಾ ನಮಗೆ, ಕ್ಯಾಮ್ರಾ ಇಟ್ಕೊಂಡು ಎಲ್ರಿಗೂ ಯಾಕೆ ತೋರಿಸ್ಕೊಡ್ತೀರಾ, ಇಲ್ಲಾಂದ್ರೆ ಕೊಡ್ಬೇಕನ್ನೇ ಮನ್ಸ್ಪೂರ್ವಕ ಕೊಡಿ, ಇಲ್ಲ ಕೊಡ್ಲಿಕ್ಕೆ ಹೋಗ್ಬೇಡಿ ಅಂತ ಅವ್ರು ಡೈರೆಕ್ಟಾಗಿ ಹೇಳ್ಬಿಟ್ರು ಇನ್ಫ್ಯಾಕ್ಟ್ ಪಾಪ. ಸೊ ಅದು ನಮಗೆ ಮೋಟಿವೇಟ್ ಆಗುತ್ತೆ. ಲೈಕ್ ಹೇಗೆ ಅಂದರೆ ನಾವು ಮಾಡೋದೇನೋ ಕ್ಯಾಮ್ರಾಗೋಸ್ಕರ, ನಾವು ಲೈಮ್ ಲೈಟ್ಗೋಸ್ಕರ ಮಾಡ್ತಾ ಇದೀವಿ. NGO ಅಂದರೆ it's non profitable organisation ಅಲ್ಲೂ. ಸೊ ಆ ರೀತಿ ವಿಷಯದಲ್ಲಿ ನಾನು ಅಂದರೆ ನೀವು ಮೋಟಿವೇಶನ್ ಅನ್ನೇ ಬೇರೆ ಥರ ಕೇಳಿರ್ಬೋದು, ಬಟ್ ನಾನು ಈ ಥರ ವಿಚಾರದಲ್ಲಿ ಹೇಳ್ತಾ ಇದ್ದೀನಿ. ಮಾಡಿದ್ರೆ ಲೈಕ್ ಗೊತ್ತಾಗ್ದಿರಂಗೆ.
ಈಗೊಂದು ವಿಡಿಯೋ ಬರೋದು ಗೊತ್ತಲ್ಲ, ನೀವು ನೋಡಿರ್ತೀರೋ, ಯಾರೋ ಗಿಡ ನಡೋರೆಲ್ಲ ಇಲ್ಲಿ ಸುತ್ತ ನಿಂತಿರ್ತಾರೆ, ಗುದ್ಲಿ ಹಿಡ್ಕೊಂಡು ಹಿಂದೆಲ್ಲ ನಿಂತಿರ್ತಾರೆ.
ಹೌದೌದು,
ಆ್ಯಕ್ಚುಲಿ ನಿಜವಾದ ಹೊಂಡ ತೋಡ್ದವನು ಅವನು, ಗಿಡ ನೆಟ್ಟವನು ಎಲ್ಲ ಇವ್ರು ಲಾಸ್ಟ್.
ಅವ್ರು ಹೇಳ್ದಾಗ ತುಂಬಾ ಫೀಲ್ ಆಗತ್ತೆ.
ಅದೇ ಥರ ಇವ್ರು ಹೇಳ್ತಾರೆ, ಅದೇ ತಾನೆ, ಹಂಗೆ ತಾನೆ ಅವ್ರಿಂದ.
ಹೌದೌದು, ಅವರು ಈಸ್ಕೊಳ್ಳೋರು ತುಂಬಾ ಫೀಲ್ ಮಾಡ್ಕೊಂಡೇ ಹೇಳಿದ್ರು ಇನ್ಫ್ಯಾಕ್ಟ್ ಒಂಥರ, ಈ ತರ ತೋರ್ಸ್ಬಿಟ್ಟು ಕೊಡ್ಬೇಡಿ ಹಂಗಾರೆ ಈಸ್ಕೊಳಕ್ಕೆ ಹೋಗಲ್ಲ ಅನ್ನೋ ತರ.
ಸೂಪರ್.
Kere Bete ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ನಿಮ್ಮ ಕನಸಿನ ಕೂಸು, ಡೆಲಿವರಿ ಟೈಮ್ ಎಲ್ಲವೂ ಕೂಡ ರೆಡಿ ಇದೆ. ಸೊ ಯಾವ ರೀತಿಯಾಗಿ ಜನಗಳಿಗೆ ಇನ್ವಿಟೇಷನ್ ಕೊಡ್ತಾರೆ ನಿಮ್ಮಿಂದ ಶುರು ಮಾಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಮೊದಲನೇ ಸಿನಿಮಾ ಅದು Kere Bete ಚಿತ್ರದ ನಾಯಕಿ ನಾನು Bindu Shivaram. ಸೊ ನನ್ನ ಮೊದಲನೇ ಸಿನಿಮಾ, ನಾನು ಒಂದು ನಟಿಯಾಗಿ ಹೇಳ್ತಾ ಇಲ್ಲ, ಈ ಸಿನಿಮಾ ಅದು ಒಂದು ಒಳ್ಳೆ ಕಂಟೆಂಟ್ ಮೂವಿ. ಎಲ್ಲೂ ಸೋಲಕ್ ಬಿಡಬೇಡಿ ಇಂಥ ಒಳ್ಳೆ ಚಿತ್ರನ. ಅಂದ್ರೆ ನಾವು ಆಸ್ ಅ ನಾವು ಜೆನ್ಜಿ ಕಿಡ್ ಆಗಿರೋದ್ರಿಂದ ನಾವು ಈ ತರ ಸಿನಿಮಾನ ತುಂಬಾ ಮಲಯಾಳಮಲ್ಲಿ ಹೋಗಿ ನೋಡೋದು ಅಥವಾ ತಮಿಳಲ್ಲಿ ನೋಡೋದು ಈ ತರ ಮಾಡ್ತೀವಿ. ಬಟ್ ನಮ್ಮ ಕನ್ನಡದಲ್ಲೇ ಈ ತರ ಸಿನಿಮಾ ಬಂದಿದೆ. ಸೊ ನೋಡಿ, ಅಂಡ್ OTT ಬಂದ್ಮೇಲೆ ರಿಗ್ರೆಟ್ ಮಾಡ್ಬೇಡಿ ದಯವಿಟ್ಟು. ಈಗ ಹೋಗಿ ನೋಡಿ, ನಿಮ್ಗೆ ಇಷ್ಟ ಆದ್ರೆ ಪರವಾಗಿಲ್ಲ ಹೇಳಿ, ಇಷ್ಟ ಆಗಿಲ್ಲ ಅಂದ್ರೂ ಹೇಳಿ, ಅಟ್ಲೀಸ್ಟ್ ಹೋಗಿ ಒಂದು ಟ್ರೈ ಕೊಡಿ, ಎಲ್ಲೂ ನಿಮ್ಮ ದುಡ್ಡು ಮೋಸ ಆಗಲ್ಲ ಅಂತ ಹೇಳ್ತೀನಿ. ಮಾರ್ಚ್ 15ಕ್ಕೆ ರಿಲೀಸ್ ಆಗ್ತಾ ಇದೆ.
ಅದೇ ಸಿನಿಮಾ ಮಾರ್ಚ್ 15ಕ್ಕೆ ರಿಲೀಸ್ ಆಗ್ತಾ ಇದೆ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಅಂದರೆ ಇದಕ್ಕೆ ಹೇಳಿದ್ನಲ್ಲ, ಇದಕ್ಕೂ ಮುಂಚೆ ನನ್ನ ಯಾವ ಸಿನಿಮಾಗಳು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮುಂಚೆ ರಾಜಹಂಸ ಮಾಡಿದ್ದೆ, ಜೋಕಾಲಿ ಮಾಡಿದ್ದೆ, ಅವೆಲ್ಲವನ್ನು ಮೀರಿ ಪ್ರಯತ್ನ ಇದರಲ್ಲೊಂದು ದೊಡ್ಡ ಗೆಲುವಾದರೆ ಇನ್ನೂ ಇಂಥ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಂಥ ಶಕ್ತಿ ಇದೆ. ಇದು ಪ್ಯೂರ್ಲಿ ಏನು ಗೊತ್ತಾ, ನಿಮಗೊಂದು ನೇಟಿವಿಟಿನ ಕಮರ್ಷಿಯಲ್ ರೀತಿಲಿ ನಿಮಗೊಂದು ಕಮರ್ಷಿಯಲ್ ಎಲಿಮೆಂಟ್ಸ್ ಇಟ್ಕೊಂಡು ಹೇಳಿರುವಂಥ ಸಿನಿಮಾ. ನಿಮಗೆ ನೇಟಿವಿಟಿ ಅಂತ ಅಂದ ಕೂಡಲೇ ಆರ್ಟಿಸ್ಟಿಕ್ ಆಗಲ್ಲ, ವೆರಿ ಕಮರ್ಷಿಯಲ್ ಸಿನಿಮಾ ಇದು. ನಿಮಗೆ ಟ್ರೈಲರಲ್ಲೆಲ್ಲ ಗೊತ್ತಾಗಿರುತ್ತೆ. ಅದನ್ನು ತುಂಬ ಹೊಸದಾಗಿ ಹೇಳಿದ್ದೀವಿ. ಏನು ಗೊತ್ತಾ, ಒಳ್ಳೆ ಸಿನಿಮಾ ಮಾಡಿದಾಗ ಮನೇಲೇ ಕೂತು ಸಿನಿಮಾ ರಿಲೀಸ್ ಆಗಿ, ಮುಂಚೆ ಎಲ್ಲ ಇತ್ತು ಒಂದು ವಾರ ಆದಮೇಲೆ ಪಿಕಪ್ ಆಗೋದು, 2 ವಾರ ಅವೆಲ್ಲ ಇಲ್ಲೇ ಇಲ್ಲ. ಈಗ ಸಿನಿಮಾ ರಿಲೀಸ್ ಆಗಿ ಸೆಕೆಂಡ್ ಶೋಲೇ ಏಯ್ ಸಖತ್ತಾಗಿದೆ ಸಿನಿಮಾ ಅಂತ ಅನ್ಬೇಕು, ಜನ ಬಂದು ನೋಡಬೇಕು. ನಾವು ಸಖತ್ತಾಗಿ ಇದೆ ಅನ್ನೋ ಥರ ಸಿನಿಮಾ ನಾವು ಮಾಡಿದ್ವಿ, ಆ ಪ್ರಯತ್ನ ಮಾಡಿದ್ವಿ. ಖಂಡಿತವಾಗಿ ನೀವು ಬಂದು ನೋಡಿ ಇದು ಮಾಡಬೇಕು. ಒಂದೇ ಒಂದು ಇಲ್ಲಿ ಬ್ರದರ್, ದೊಡ್ಡ ಬ್ಯಾಕ್ಗ್ರೌಂಡ್ ಅನ್ನೋದು ಒಂದಿಲ್ಲ, ದೊಡ್ಡ ಫೇಸು ಅಂದರೆ ದೊಡ್ಡ ಒಂದು ಇದಿಲ್ಲ. ಏನು ಹೇಳಿ, ಇಡೀ ಕರ್ನಾಟಕಾದ್ಯಂತ ನಾವೇನು ಪಾಪ್ಯುಲರ್ ಅಲ್ಲ. ಬಟ್ ಆದರೆ ನಮ್ಮ ಸಿನಿಮಾ ಇದೆಯಲ್ಲ, ಕಂಟೆಂಟು ನಮ್ಮೆಲ್ಲರನ್ನೂ ಪಾಪ್ಯುಲರ್ ಮಾಡುತ್ತೆ ಅಂತ ನಮಗೆ, ಅಂದರೆ ಮೀನ್ಸ್ ನಮ್ಮ ಓವರಾಲ್ ಒಂದು ಪ್ರಾಜೆಕ್ಟು. ಹಾಗಾಗಿ ನೀವೆಲ್ಲರೂ ಕೂಡ ಬಂದು ಸಿನಿಮಾ ನೋಡಿ ನಮ್ಮನ್ನು ಹರಿಸಿ ಈ ಥರದ ಇನ್ನೂ ಹತ್ತಾರು ಸಿನಿಮಾ ಮಾಡುವಂಥ ಶಕ್ತಿ ಕೊಡಿ ಅಂತ ಕೇಳ್ಕೊಳ್ತೀನಿ.
So thank you so much ಇಷ್ಟೊತ್ತು ಮಾತಾಡೋದಕ್ಕೆ, filmibeat ಒಟ್ಟಿಗೆ ಟೈಮ್ ಕೊಟ್ಟಿದ್ದಕ್ಕೆ, ಸಾಕಷ್ಟು ವಿಚಾರನ ಹಂಚ್ಕೊಂಡ್ರೆ ಮಾತಾಡೋದು. Thank you.
Thank you.
Thank you so much.
Yes, ನೋಡಿದ್ರಲ್ಲ Kere Bete ಹೀರೋ ಹೀರೋಯಿನ್ ಎಷ್ಟೋ ಮಟ್ಟಿಗೆ ಮಾತಾಡಿದ್ರು ಅಂತ. ಇದೇ ಮಾರ್ಚ್ 15ನೇ ತಾರೀಕು ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.